ಚುನಾವಣೆ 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 ಚುನಾವಣೆ.
ಯಾತಕ್ಕಾಗಿ?
ಹೋರಾಟ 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 ಹೋರಾಟ, ಎಲ್ಲವರೆಗೂ ಹೋರಾಟ, ನೀರು ಬರುವವರೆಗೂ ಹೋರಾಟ. ಈಗ ಮಾನ್ಯ ಸಚಿವರಿಗೆ ಮನವಿಯನ್ನ ಕೊಡಲಿಕ್ಕೆ ರೆಡಿ ಇದ್ದೇವೆ. ಮನವಿಯನ್ನು ಓದುತ್ತಿದ್ದೇನೆ. ಮಾನ್ಯ ಟಿ ಸುಧಾಕರ್ ಸಾಹೇಬರು, ಮಾನ್ಯ ಸಚಿವರು ಹಾಗೂ ಶಾಸಕರು, ಸಚಿವರು ಅಂತ ಬರಬೇಕಿತ್ತು, ಸಚಿವರು ಹಾಗೂ ಯೋಜನಾ ಸಾಂಖ್ಯಿಕ ಸಚಿವರು, ಹಿರಿಯೂರು ಚಿತ್ರ ವಿಧಾನಸಭಾ ಕ್ಷೇತ್ರ, ಚಿತ್ರದುರ್ಗ ಜಿಲ್ಲೆ. ವಿಷಯ ಕೆರೆಗೆ ಮತ್ತು ಕುಡಿಯುವ ನೀರಿನ ಬಗ್ಗೆ. ಮಾನ್ಯರೇ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ವಿಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಭರಮಗಿರಿ, ಬಳಗಟ್ಟ, ತಳವರಟ್ಟಿ, ಕೊಂಟಪ್ಪನಟ್ಟಿ, ಕಕ್ಕಾನಟ್ಟಿ, ಅಗಳರಟ್ಟಿ ಈ ಗ್ರಾಮದಲ್ಲಿ ಜನ ಜಾನುವಾರುಗಳಿಗೆ ತುಂಬ ಕುಡಿಯುವ ನೀರಿನ ಸಮಸ್ಯೆ ಇರುವುದರಿಂದ ಸಮೀಪವಿರುವ ವಾಣಿವಿಲಾಸ ಸಾಗರ ಜಲಾಶಯದಿಂದ ಭರಮಗಿರಿ ಕೆರೆಗೆ ಸುಮಾರು ಮೂರು ಕಿಲೋಮೀಟರ್ ಹತ್ತಿರವಿದ್ದರೂ ಜಾನುವಾರುಗಳಿಗೆ ಕುಡಿಯುವ ನೀರಿನ ಸಮಸ್ಯೆ ಹಾಗೂ ಅಂತರ್ಜಲ ಮಟ್ಟ ಪಾತಾಳಕ್ಕೆ ಹೋಗಿರುವ ಹೋಗಿದ್ದು ಎಷ್ಟೇ ಕೊಳವೆ ಬಾವಿ ಕೊರೆಸಿದರೂ ಸುಮಾರು ಸಾವಿರ ಅಡಿ ಕೊರೆಸಿದರೂ ನೀರು ಸಿಗುತ್ತಿಲ್ಲ. ಆದ ಕಾರಣ ರೈತಾಪಿ ವರ್ಗದವರು ತೋಟಗಳನ್ನು ಉಳಿಸಿಕೊಳ್ಳಲು ಆಗುತ್ತಿಲ್ಲ. ಆದ ಕಾರಣ ರೈತರು ಆತ್ಮಹತ್ಯೆಗೆ ಹೋಗುವ ಮುನ್ಸೂಚನೆ ಇರುವುದರಿಂದ ಇದಕ್ಕೆ ತಕ್ಕ ಪರಿಹಾರವನ್ನು ಮಾನ್ಯ ಸಚಿವರು ತಕ್ಷಣ ಈ ಕಂಡ ಈ ಕಡೆ ಗಮನ ಹರಿ ಗಮನ ಹರಿಸಬೇಕಾಗಿ ವಿನಂತಿ ಮಾಡಿಕೊಳ್ಳುತ್ತಿದ್ದೇವೆ. ಇದಕ್ಕೆ ಮಾನ್ಯ ಸಚಿವರು ಸ್ಪಂದಿಸದಿದ್ದರೆ ಮುಂದಿನ ಲೋಕಸಭಾ ಚುನಾವಣೆಯನ್ನು ಬಹಿಷ್ಕರಿಸಲಾಗುವುದು, ಉಗ್ರ ಹೋರಾಟ ಉಗ್ರ ಹೋರಾಟವನ್ನು ಕೈಗೊಳ್ಳಲಾಗುವುದು. ಇದನ್ನು ಪಂಚಾಯತಿ ವ್ಯಾಪ್ತಿಯ ಎಲ್ಲಾ ಗ್ರಾಮಸ್ಥರು ದಿನಾಂಕ ಇಪ್ಪತ್ತೆರಡು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಸಭೆ ಸೇರಿ ತೀರ್ಮಾನಿಸಲಾಗಿ ತೀರ್ಮಾನಿಸಲಾಗಿದೆ. ಮುಂದಿನ ಹೋಗುಗಳಿಗೆ ನೀವೇ ಜವಾಬ್ದಾರರಾಗುತ್ತೇವೆ ಎಂದು ಮನವಿ ಮಾಡಿಕೊಳ್ತಿದ್ದೇವೆ.
ಇಲ್ಲಿ ಬರೀ ತೋಟ ಅನ್ಬೇಡ.
ಬರ್ದಿರೋದು ಹೇಳ್ಬೇಕು,
ಅಲ್ಲ ಅಲ್ಲ ಅಲ್ಲ, ಇಲ್ಲಿ
ಅವ್ರಿಗೆ ಕೊಟ್ಟರು ಟೈಪ್ ಮಾಡ್ತಾರೆ.
ಅಲ್ಲ ಅಲ್ಲ,
ಜನ ಜಾನುವಾರುಗಳು ಜನ ಜಾನುವಾರುಗಳು.
ಈಗ ಮೂರು.